ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿಂಫೋನಿ ಸ್ವರ ಪ್ರತಿಷ್ಠಾನ ವತಿಯಿಂದ ತೃತೀಯ ವರ್ಷದ ರಾಜ ಪುನೀತೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು ಕನ್ನಡ ಚಿತ್ರರಂಗದ ಧ್ರುವ ತಾರೆಗಳಾದ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಅಂಗವಾಗಿ ನಮನ ಹಾಗೂ ಪುನೀತ್ ನಮನ ಪ್ರಖ್ಯಾತ ಗಾಯಕರಿಂದ ವಿಶೇಷ ಸಂಗೀತ ರಸ ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು ಕಾರ್ಯಕ್ರಮದಲ್ಲಿ ಸಿಂಫೋನಿ ರಾಜರತ್ನ ಪ್ರಶಸ್ತಿಯನ್ನು ವಿಧಾನ ಪರಿಷತ್ ಸದಸ್ಯರು ಹಾಗೂ ಕ್ರೀಡಾ ಅಧಿಕಾರಿಗಳು ಕರ್ನಾಟಕ ಸರ್ಕಾರದ ಗೋವಿಂದರಾಜು ಅವರಿಗೂ ಹಾಗೂ ಪ್ರಸಿದ್ಧ ಕನ್ನಡ ಚಲನಚಿತ್ರ ನಾಯಕ ನಟರಾದ ಪ್ರಣಯ ರಾಜಾ ಶ್ರೀನಾಥ್ ಅವರಿಗೆ ಸಿಂಫೋನಿ ರಾಜರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು ಈ ಸಿಂಫೋನಿ ಸಂಸ್ಥೆ ಏನಿದೆ ಇವನ್ನ ಮೊದಲನೇದಾಗಿ ಅಭಿನಂದಿಸುತ್ತೇನೆ ಕಾರಣ ಏನೆಂದರೆ ಈ ಒಂದು ಸಂಸ್ಥೆಯಿಂದ ಕಳೆದ ಮೂರು ವರ್ಷಗಳಿಂದ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಗುರ್ತಿಸಿ ಅವ್ರನ್ನ ಸನ್ಮಾನ ಮಾಡಿ ಅವ್ರಿಗೆ ಒಂದು ಮೆರುಗು ಕೊಡುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ ಅದಕ್ಕೆ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಜೊತೆಗೆ ರಾಜ್ ಪುನೀತೋತ್ಸವ ಅಂಥೇಳಿ ಮಾಡ್ತಾ ಇರೋದು ಒಂದು ದೊಡ್ಡ ವಿಶೇಷ ಜೊತೆಗೆ ಇವರು ಅವರ ಹೆಸರಿನಲ್ಲಿ ಮತ್ತು ಪುನೀತ್ ರವರ ಜನ್ಮದಿನದ ಸಂಕೇತವಾಗಿ ಈ ಕಾರ್ಯಕ್ರಮನ ಇದ್ದಾರೆ ಅದರಲ್ಲೂ ಎಲ್ಲ ಕ್ಷೇತ್ರದಲ್ಲೂ ವೈದ್ಯಕೀಯ ಶಿಕ್ಷಣ ಐ ಎ ಎಸ್ ಅಧಿಕಾರಿಗಳಿರ್ಬೋದು ಮತ್ತು ಸಿನಿಮಾ ರಂಗ ಇರ್ಬೋದು ಇದರಲ್ಲಿ ಯಾರು ಉತ್ತಮವಾದ ಕೆಲಸ ಮಾಡಿದ್ದಾರೆ ಅಂಥೇಳಿ ಅವ್ರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಬಂದಿರೋದು ಒಂದು ಉತ್ತಮವಾದ ಕೆಲಸ ಮತ್ತು ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಸ್ಪೋರ್ಟ್ಸಲ್ಲಿ ಅವರು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲದೆ ಇದ್ದರೂ ಕೂಡ ಅವರು ಕುದುರೆ ಸವಾರಿ ಕತ್ತಿ ವರ್ಸೆ ಸ್ವಿಮ್ಮಿಂಗ್ ಬಾಕ್ಸಿಂಗ್ ಸಿನಿಮಾಗಳಲ್ಲಿ ಮಾಡ್ತಾ ಇದ್ರು ತಾವು ನೋಡಿದ್ದೀರ ಇದೆಲ್ಲ ಅವರು ಕ್ರೀಡಾ ಮನೋಭಾವದಿಂದ ಕ್ರೀಡೆನ ತೊಡಗಿಸ್ಕೊಂಡಿದ್ರು ಅಂತ ಹೇಳೋದಕ್ಕೆ ಅವರ ಮೈಕಟ್ಟೆ ಹೇಳ್ತಾ ಇತ್ತು ಅದೇ ರೀತಿ ಪುನೀತ್ ರವರು ಸಹ ಒಬ್ಬ ಉತ್ತಮವಾದ ಮನುಷ್ಯತ್ವ ಉಳ್ಳ ವ್ಯಕ್ತಿ ಅಂತ ಹೇಳಿದ್ರೆ ಸುಳ್ಳಾಗೋದಿಲ್ಲ ಅವರು ಎಷ್ಟು ಮೃದು ಸ್ವಭಾವ ಮತ್ತು ಯಾವ ರೀತಿ ಪಬ್ಲಿಕ್ ಜೊತೆ ಒಡನಾಟ ಇತ್ತು ಅಂದರೆ ಒಂದು ಕಾರ್ಯಕ್ರಮಕ್ಕೆ ನಾನು ಈ ರೀತಿ ನೀವು ಬರಬೇಕು ಅಂತಂದಾಗ ಭಾಳ ಸಂತೋಷದಿಂದ ಕ್ರೀಡಾ ಚಟುವಟಿಕೆಗೆ ಬಂದು ಸಹಾಯ ಮಾಡ್ತಾಯಿದ್ರು ಸಪೋರ್ಟ್ ಮಾಡ್ತಾಯಿದ್ರು ಇವತ್ತು ರಾಜ್ಕುಮಾರ್ ಅವರು ಮತ್ತು ಪುನೀತ್ ರಾಜ್ಕುಮಾರ್ ಅವರು ಈ ನಮ್ಮ ರಾಜ್ಯದಲ್ಲಿ ಪರ್ಮನೆಂಟಾಗಿ ಎಲ್ಲರ ಮನೆಯ ಮತ್ತು ಮನಸ್ಸಿನಲ್ಲಿ ಉಳಿದಿದ್ದಾರೆ ಕಾರಣ ಏನಂದರೆ ಅವರಲ್ಲಿ ಇದ್ದಂಥ ವಿಶೇಷವಾದ ಗುಣಗಳು ಮತ್ತು ನನ್ನನ್ನು ಇವತ್ತು ಕ್ರೀಡಾ ಕ್ಷೇತ್ರದಿಂದ ಗುರುತಿಸಿ ಈ ಒಂದು ಸಮಾರಂಭದಲ್ಲಿ ಕರೆದು ನನಗೆ ಒಂದು ಸನ್ಮಾನ ಮತ್ತು ಇದು ಮಾಡಿರೋದಕ್ಕೆ ಸಿಂಪೋನಿ ಸಂಸ್ಥೆಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿ ಜೈ ಕಮ್ ಪ್ರಶಸ್ತಿ ಸಿಂಪೋನಿ ಸಂಸ್ಥೆಯವರು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಹೇಳಿದರು ನನಗೂ ಇದರಲ್ಲಿ ರಾಜ್ಕುಮಾರ್ ಅವರ ಹೆಸರಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅವರಿಗೆ ನನ್ನ ಅಭಿನಂದನೆಗಳು ಎಲ್ಲ ಕ್ಷೇತ್ರಗಳಲ್ಲಿ ಅವರು ಆಯ್ಕೆ ಮಾಡಿ ಉತ್ತಮವಾದ ಕೆಲಸ ಮಾಡಿರುವಂಥ ಡಾಕ್ಟ್ರ್ ಇರ್ಬೋದು ಅಧಿಕಾರಿ ವರ್ಗ ಇರ್ಬೋದು ಸಿನಿಮಾ ಫೀಲ್ಡ್ ಇರ್ಬೋದು ಎಲ್ಲ ಕ್ಷೇತ್ರಗಳಲ್ಲಿ ಆಯ್ಕೆ ಮಾಡಿ ಇವತ್ತು ಪ್ರಶಸ್ತಿ ಕೊಟ್ಟಿದ್ದಾರೆ ಅವ್ರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೇನೆ